Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ ಐದನೇ ತರಗತಿಯ ಪರಿಸರ ಅಧ್ಯಯನದ ನೈಸರ್ಗಿಕ ಸಂಪನ್ಮೂಲಗಳು ಅಧ್ಯಾಯದ ಮೇಲೆ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆ ಹಾಗೂ ಆದರ್ಶ ವಿದ್ಯಾಲಯದ ಪ್ರವೇಶ ಪರೀಕ್ಷೆ ಮತ್ತು ಮೈನಾರಿಟಿ ಮೊರಾರ್ಜಿ ಪ್ರವೇಶ ಪರೀಕ್ಷೆಗಳಲ್ಲಿ ಕೇಳುವಂತಹ ಇಲ್ಲಿ ಪ್ರಶ್ನೆಗಳು ಹಾಗೂ ಈಗಾಗಲೇ ಕೆಲವು ಪರೀಕ್ಷೆಗಳಲ್ಲಿ ಕೇಳಲಾಗಿರುತ್ತದೆ. ಆದ್ದರಿಂದ ಇವುಗಳ ಬಗ್ಗೆ ತಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಇನ್ನು ತಾವುಗಳು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋರು ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅಂತ ತಿಳಿಸ್ತಾ ಇದ್ದೀನಿ. ಇನ್ನು ಮೊದಲನೇದಾಗಿ ನೋಡಬಹುದು, ಇವುಗಳಲ್ಲಿ ನವೀಕರಿಸಬಹುದಾದ ಸಂಪನ್ಮೂಲ ನಾಲ್ಕು ಆಪ್ಷನ್ಸ್ಗಳಿವೆ. ಗಾಳಿ, ಪೆಟ್ರೋಲ್, ಡೀಸೆಲ್ ಹಾಗೂ ಚಿನ್ನ ಅಂತ ಇದೆ. ಹಾಗಾದರೆ ಇವುಗಳಲ್ಲಿ ಯಾವುದು ಆಗುತ್ತೆ ಅನ್ನೋದನ್ನು ತಮಗೆ ನಾನು ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ಬೋದು ತಾವು ಕೂಡ. ಮೊದಲನೇದಾಗಿ ನಾನು ತಿಳಿಸಿದ ಹಾಗೆ ಇಲ್ಲಿ ಗಾಳಿ, ಪೆಟ್ರೋಲ್, ಡೀಸೆಲ್, ಚಿನ್ನ ಅಂತ ನಾನು ಹಾಕಿದ್ದೇನೆ. ಇಲ್ಲಿ ತಾವು ಸ್ವಲ್ಪ ಗಮನಿಸಬೇಕಾದಂತಹ ಒಂದು ಮಾಹಿತಿ ಏನು ಅಂದರೆ, ಇಲ್ಲಿ ನವೀಕರಿಸಬಹುದಾದ ಸಂಪನ್ಮೂಲ ಅಂದರೆ ಏನು ಅಂದರೆ, ಇಲ್ಲಿ ಇಂತಹ ಸಂಪನ್ಮೂಲಗಳನ್ನು ನಾವು ಬಳಸಿದಷ್ಟು ಕೂಡ ದೊರಕುವಂತಹ ಸಂಪನ್ಮೂಲಗಳಾಗಿವೆ. ಇವುಗಳು ಮಾನವರ ಜೀವಿತಾವಧಿಯಲ್ಲಿ ಇವು ನಿರಂತರವಾಗಿ ಲಭ್ಯವಿರುವುದರಿಂದ ಇವುಗಳನ್ನು ನಾವು ನವೀಕರಿಸಬಹುದಾದ ಸಂಪನ್ಮೂಲ ಅಂತೀವಿ. ಇನ್ನೂ ಸಿಂಪಲ್ ಆಗಿ ಹೇಳುವುದಾದರೆ, ಇವುಗಳನ್ನು ನಾವು ಬಳಸಿದಷ್ಟು ಕೂಡ ಖಾಲಿ ಆಗುವುದಿಲ್ಲ. ಆದ್ದರಿಂದ ಉದಾಹರಣೆಗೆ ನೋಡೋಣ, ಇಲ್ಲಿ ಪೆಟ್ರೋಲ್, ಡೀಸೆಲ್, ಚಿನ್ನ ಇವುಗಳು ಬಳಸಿದ ಹಾಗೆ ಖಾಲಿ ಆಗುತ್ತವೆ. ಆದರೆ ಇಲ್ಲಿ ಗಾಳಿ ಇದೆಯಲ್ಲ, ಇದು ಬಳಸಿದ ಹಾಗೆ ಖಾಲಿ ಆಗುವುದಿಲ್ಲ. ಸೊ ಮೊದಲನೇ ಆಪ್ಷನ್ ಸರಿಯಾದ ಉತ್ತರ ಗಾಳಿ. ಎರಡನೇದಾಗಿ ಇದೊಂದು ನವೀಕರಿಸಲಾಗದ ಸಂಪನ್ಮೂಲ. ನೋಡ್ರಿ, ನವೀಕರಿಸಲಾಗದ ಸಂಪನ್ಮೂಲ ಅಂದರೆ ನಾನು ನಿಮ್ಗೆ ಇನ್ನೂ ಸ್ವಲ್ಪ ಡೀಟೇಲ್ ಆಗಿ ಹೇಳೋದಾದರೆ, ಇವು ನಾವು ಬಳಸಿದ ಹಾಗೆ ಮುಗಿದು ಹೋಗ್ತಾವು. ಇಂಥ ಸಂಪನ್ಮೂಲಗಳನ್ನು ಮತ್ತೆ ನವೀಕರಿಸಲು ಅಥವಾ ಬಳಸಲು ಸಾಧ್ಯವಿಲ್ಲ. ಹಾಗಾದರೆ ಆಪ್ಷನ್ಸ್ಗಳನ್ನು ನೋಡೋಣ. ಇಲ್ಲಿ ಸೌರಶಕ್ತಿ, ಕಾಡು, ನೀರು, ಡೀಸೆಲ್ ಅಂತಿದೆ. ಇಲ್ಲಿ ಡೀಸೆಲ್ ಅನ್ನುವಂತಹ ಒಂದು ಏನು ಇಂಧನ ಇದೆಯಲ್ಲ, ಇದು ನಾವು ಬಳಸಿದ ಹಾಗೆ ಇದು ಖಾಲಿ ಆಗುತ್ತದೆ. ಯಾಕಂದರೆ ನಮ್ಮಲ್ಲಿ ಇದಕ್ಕೆ ಸಂಬಂಧಪಟ್ಟಂತಹ ಕಚ್ಚಾ ತೈಲ ಅಥವಾ ಕಚ್ಚಾ ಸಾಮಗ್ರಿಗಳು ನಮ್ಮ ದೇಶದಲ್ಲಿ ಲಭ್ಯ ಇರುವುದಿಲ್ಲ. ಹಾಗಾಗಿ ಇವುಗಳಿಗೆ ನಾವು ನವೀಕರಿಸಲಾಗದ ಸಂಪನ್ಮೂಲದಲ್ಲಿ ಇವುಗಳನ್ನು ನಾವು ತಿಳಿಸ್ತಾ ಇದ್ದೀವಿ. ಈ ನೀರು, ಕಾಡು, ಸೌರಶಕ್ತಿ ಬಳಸಿದ ಹಾಗೆ ಇವು ನಮ್ಮ ಜೀವಿತಾವಧಿಯಲ್ಲಿ ಲಭ್ಯವಿರುತ್ತವೆ, ಇವುಗಳು ಖಾಲಿ ಆಗುವುದಿಲ್ಲ. ಆದ್ದರಿಂದ ಡೀಸೆಲ್ ಆಪ್ಷನ್ ಸರಿಯಾದ ಉತ್ತರ. ಇನ್ನು ಮೂರನೇದು, ಇದೊಂದು ನವೀಕರಿಸುವ ಸಂಪನ್ಮೂಲ. ನಾಲ್ಕು ಆಪ್ಷನ್ಸ್ಗಳಲ್ಲಿ ನೋಡ್ಬೋದು, ಚಿನ್ನ, ಬೆಳ್ಳಿ, ಕಲ್ಲಿದ್ದಲು, ಸೌರಶಕ್ತಿ. ಇವುಗಳನ್ನು ನಾವು ಬಳಸಿದ ಹಾಗೆ ಇನ್ನೂ ಸಾಕಷ್ಟು ನಮಗೆ ಲಭ್ಯವಿರುತ್ತದೆ. ಹಾಗಾಗಿ ಇಲ್ಲಿ ಸೌರಶಕ್ತಿ ಸರಿಯಾದ ಉತ್ತರ. ಇನ್ನು ನಾಲ್ಕನೇದಾಗಿ ಇದೊಂದು ನವೀಕರಿಸಲಾಗದ ಸಂಪನ್ಮೂಲವಾಗಿದೆ. ನೀರು, ಕಾಡುಗಳು, ವನ್ಯಜೀವಿಗಳು, ಚಿನ್ನ ಅಂತಿದೆ. ನೀರು ಕೂಡ ನಾವು ಬಳಸಿದ ಹಾಗೆ ಖಾಲಿಯಾಗುವುದಿಲ್ಲ, ಕಾಡುಗಳು ಕೂಡ ಅದೇ ರೀತಿ, ವನ್ಯಜೀವಿಗಳು ಕೂಡ ಅದೇ ರೀತಿ. ಆದರೆ ಚಿನ್ನ ಇದೆಯಲ್ಲ, ಇದು ಬಳಸಿದ ಹಾಗೆ ಖಾಲಿಯಾಗುತ್ತದೆ. ನಮ್ಮ ಜೀವಿತಾವಧಿಯಲ್ಲಿ ಸಂಪೂರ್ಣವಾಗಿ ಲಭ್ಯವಿರುವುದಿಲ್ಲ.
ಹಾಗಾಗಿ ಇದು ಚಿನ್ನ ಸರಿಯಾದ ಉತ್ತರವಾಗುತ್ತದೆ. ಇನ್ನು ಐದನೇ ಪ್ರಶ್ನೆ ನೋಡೋಣ. ಸೂರ್ಯನಿಂದ ದೊರೆಯುವ ಶಕ್ತಿ ವಾಯುಶಕ್ತಿ, ಸೌರಶಕ್ತಿ, ಉಷ್ಣಶಕ್ತಿ ಮತ್ತು ಇಲ್ಲಿ ಯಾವುದು ಅಲ್ಲ ಅಂತಿದೆ. ನೋಡ್ಬೋದು, ಸೂರ್ಯನಿಂದ ದೊರೆಯುವಂಥ ಶಕ್ತಿ ಯಾವುದು? ಸೌರಶಕ್ತಿ. ಇದು ಬಿ ಆಪ್ಷನ್ ಸರಿಯಾದ ಉತ್ತರವಾಗುತ್ತದೆ. ಇನ್ನು ಆರನೇದಾಗಿ ಇವುಗಳಲ್ಲಿ ಒಂದು ನವೀಕರಿಸುವ ಸಂಪನ್ಮೂಲವಿದೆ. ಡೀಸೆಲ್, ಪೆಟ್ರೋಲ್, ಕಲ್ಲಿದ್ದಲು ಹಾಗೂ ಆಕ್ಸಿಜನ್. ಆಕ್ಸಿಜನ್ ಅಂದರೆ ಆಮ್ಲಜನಕ. ಇದು ಒಂದು ನವೀಕರಿಸುವ ಸಂಪನ್ಮೂಲವಾಗಿದೆ. ಸೊ ಇದು ಸರಿಯಾದ ಉತ್ತರ. ಇನ್ನು ಏಳನೇದಾಗಿ ನವೀಕರಿಸಲಾದ ಸಂಪನ್ಮೂಲ ಇದಾಗಿದೆ. ನವೀಕರಿಸಲಾಗದ ಅರಣ್ಯ, ನೀರು, ಕಾಡುಗಳು, ಅದೇ ರೀತಿ ಬೆಳ್ಳಿ. ಸೊ ಬೆಳ್ಳಿ ಇದೆಯಲ್ಲ, ಇದು ನವೀಕರಿಸಲಾಗದ ಸಂಪನ್ಮೂಲವಾಗಿದೆ. ಇಲ್ಲಿ ಒಟ್ಟಾರೆಯಾಗಿ ನಾನು ನಿಮಗೆ ಈ ವಿಷಯದ ಬಗ್ಗೆ ತಿಳಿಸುವುದೇನು ಅಂದರೆ, ಇಲ್ಲಿ ಕೆಲವೊಂದು ಸಂಪನ್ಮೂಲಗಳು ನಾವು ಬಳಸಿದಷ್ಟು ದೊರಕುವಂತಹ ಸಂಪನ್ಮೂಲಗಳಾಗಿವೆ. ಅಂದರೆ ಇವು ಮಾನವರ ಜೀವಿತದ ಅವಧಿಯಲ್ಲಿ ಅವರ ಜೀವನದುದ್ದಕ್ಕೂ ಇವುಗಳನ್ನು ನಿರಂತರವಾಗಿ ಬಳಸಿದ್ರು ಕೂಡ ಇವು ಮುಂದಿನ ಪೀಳಿಗೆ ಕೂಡ ಲಭ್ಯವಿರುತ್ತವೆ. ಹಾಗಾಗಿ ಇವುಗಳನ್ನ ನಾವು ನವೀಕರಿಸುವ ಸಂಪನ್ಮೂಲ ಅಂತೀವಿ. ಉದಾಹರಣೆಗೆ ಹೇಳ್ಬೋದು ಅಂದರೆ ಸೌರಶಕ್ತಿ ಆಗಿರ್ಬೋದು, ಗಾಳಿ ಆಗಿರ್ಬೋದು, ನೀರು, ಮಣ್ಣು, ಕಾಡುಗಳು ಇವೆಲ್ಲವೂ ಕೂಡ ಅದಕ್ಕೆ ಸಂಬಂಧಪಟ್ಟದ್ದೇ ಆಗಿರುತ್ತದೆ. ಇನ್ನು ನೆಕ್ಸ್ಟ್ ಇನ್ನೊಂದು ಹೇಳೋದಾದರೆ ಇಲ್ಲಿ ಕಲ್ಲಿದ್ದಲು, ಪೆಟ್ರೋಲ್, ಡೀಸೆಲ್ ಆಗಿರ್ಬೋದು, ನೈಸರ್ಗಿಕ ಅನಿಲ ಇವೆಲ್ಲವೂ ಕೂಡ ಏನು ಅಂದರೆ ನವೀಕರಿಸಲಾಗದ ಸಂಪನ್ಮೂಲವಾಗಿದೆ. ಆದ್ದರಿಂದ ಈ ಆಪ್ಷನ್ಸ್ಗಳನ್ನು ತಾವು ಗಮನಿಸಿಕೊಂಡು ಸರಿಯಾಗಿ ಅಭ್ಯಾಸ ಮಾಡಿದರೆ ಮುಂದೆ ಬರುವಂತಹ ಪರೀಕ್ಷೆಗಳಿಗೆ ತಮಗೆ ತುಂಬ ಉಪಯುಕ್ತವಾಗುತ್ತದೆ ಎನ್ನುವಂತಹ ಒಂದು ಅನಿಸಿಕೆಯೊಂದಿಗೆ ಇವತ್ತಿನ ವಿಡಿಯೋವನ್ನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.